ಈ ಧರ್ಮಸ್ಥಳ ಅದರಲ್ಲಿ ಒಂದಾಗಿತ್ತು. ಇದಕ್ಕಿಂತ ಮುಂಚೆ ಎರಡು ನಮ್ಮ ಹತ್ರ ಕಣ್ಮುಂದಿರೋ ಸಾಕ್ಷಿ ಒಂದು ಶನಿ ಶಿಂಗ್ಣಾಪುರ, ಇನ್ನೊಂದು ಆ ನಮ್ದು ಶಬರಿಮಲೆ. ಇದು ಮೂರನೇದಾಗಿ ಇದೇ ರೀತಿ ಇನ್ನೂ ಹತ್ತು ಹಲವಾರು ದೇವಾಲಯಗಳ ಮೇಲೆ ಇದೇ ರೀತಿ ನಮ್ಮ ಧರ್ಮಕ್ಕೆ ಒಂದು ರೀತಿಯಿಂದ ಟಾರ್ಗೆಟ್ ಮಾಡಿ ಏನೋ ಒಂದು ಕುತಂತ್ರ ಮಾಡಿಬಿಟ್ಟು ನಮ್ಮ ಧರ್ಮವನ್ನು ಒಡೆಯುವುದು, ಆ ವಿಚಾರದಲ್ಲಿ ವಿನಾಶ ಮಾಡುವ ವಿಚಾರದಲ್ಲಿ ಕೆಲವೊಂದು ಎಡಪಂಥಿ ಆ ಆ ಎಡಪಂಥಿ ದಳಗಳು ಕೆಲಸ ಮಾಡ್ತಾ ಇದ್ದಾವೆ. ಇದು ಸ್ಟಾರ್ಟ್ ಆಗಿದ್ದೆ ಎರಡ್ ಸಾವಿರದ ಹನ್ನೆರಡರಿಂದ. ಈ ಎರಡ್ ಸಾವಿರದ ಹನ್ನೆರಡರಿಂದ ಮೋದಿ ಸರ್ಕಾರ ಬಂದ ಮೇಲೆ ಯಾವಾಗ ನಮ್ಮ ದೇಶದ ಸುತ್ತಮುತ್ತ ಇದ್ದ ಎಲ್ಲಾ ದೇಶಗಳಿಗೆ ಅಷ್ಟ ದಿಗ್ಬಂಧನ ಹಾಕಿದ್ರು, ಅವರು ಹೊರಗಿನಿಂದ ಭಾರತಕ್ಕೆ ಯಾವುದೋ ರೀತಿಯಿಂದ ತ್ರಾಸ ಕೊಡಕ್ ಆಗ್ಲಾರ್ದಕ್ಕೆ ಇವರು ಒಳಗಿಂದ ಒಂದು ಹೊಸ ಕುತಂತ್ರವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಕುತಂತ್ರಗಳನ್ನು ನಾವು ಸಹಿಸೋದಿಲ್ಲ. ನಾ ಈಗಿದ್ದ ಆದಂತ ಈಗೇನ್ ಇವ್ರು ತೋರಿಸ್ತಾ ಹೋದ್ರಲ್ಲ, ಒಬ್ಬ ಯಾವನೋ ಫೇಕ್ ವಿಡಿಯೋ ಮಾಡ್ಬಿಟ್ಟು ಎ I support ದಿಂದ ಒಂದು ವಿಡಿಯೋ ಬಿಡ್ತಾರ, ಆ ವಿಡಿಯೋಕ್ಕೆ ಎಲ್ಲ ಎಡಪಂಥಿದವ್ರು ಸಪೋರ್ಟ್ ಮಾಡ್ತಾರ, ಅಲ್ಲಿದ್ದವ್ರು ಅದನ್ನು ತಗೊಂಡ್ಬಿಟ್ಟು ಎಲ್ಲರಿಗೂ ಫಾರ್ವರ್ಡ್ ಮಾಡ್ತಾರ. ಮಾಡಿಬಿಟ್ಟು ಯಾವನೋ ಒಬ್ಬ ಒಬ್ಬ ಒಂದ್ ತಲೆ ಬುರುಡೆ ಅಂತ ತಗೊಂಡ್ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಇಡ್ತಾನಂತ, ಪೊಲೀಸರು ಅದನ್ನ ಇಟ್ಕೊಂಡ್ಬಿಟ್ಟು ಎಸ್ ಐ ಟಿ ರಚನೆ ಮಾಡ್ತಾರಂತ. ಇದು ಯಾವ ರೀತಿ ಲೆಕ್ಕ ಗೊತ್ತಾಗಿಲ್ಲ. ನಮ್ಮ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ತಲೆ ಬುರುಡೆ ಇಟ್ರೆ ಅವ್ರಿಗೆ ಒದ್ ಒಳಗ ಅಲ್ಲೇ ಒಳಗ್ ಹಾಕ್ತಾರ. ನಮ್ಮ ಪೊಲೀಸ್ ಸ್ಟೇಷನ್ ಹೋಗಿ ಇಡ್ರಲ್ಲ ಯಾವ ಒಬ್ಬರ ಕಡೆ ಇದ್ರ, ಅವ ಹೋಗಿ ಹೇಳಿದ್ದಕ್ಕೆ ಅವನಿಗೆ ಅರೆಸ್ಟ್ ಮಾಡ್ಲಾರ್ದೆ ಅವನ ಮಾತು ಕೇಳಿ ಮೂರ್ ಮೂರ್ ಕೋಟಿ ರೂಪಾಯಿ ಖರ್ಚು ಮಾಡಿ ಎಸ್ ಐ ಟಿ ತಂಡ ರಚನೆ ಮಾಡಿ ಹದಿನೇಳು ಕಡೆ ಗುಂಡಿಗೆ ಹಾಕಿದ್ರು. ಹದಿನೇಳರೊಳಗ ಹದಿಮೂರನೇದ್ರೊಳಗ ನೂರ ಅದಾವ ಅಂತ ಹೇಳಿದ್ರು. ಇಲ್ಲಿ ತನ ಸಿಕ್ಕಿದ ಎರಡು ಹೆಣ ಅದು ಗಂಡಸರು. ಏನ್ ಹೇಳ್ತಿದ್ರು, ಹೆಣ್ಮಕ್ಳಿಗೆ ರೇಪ್ ಮಾಡಿ ಅಲ್ಲಿ ನಾ ಇದು ಮಾಡಿನ ಅಂತ ಹೇಳ್ತಾರ. ಇವೆಲ್ಲರಿಗೆ ಇವತ್ತಿನ ಡೇಟಿಗೆ ಎಲ್ಲಾರು ಕಾರಾಗೃಹದವದಾರ, ಎಲ್ಲರೂ ಸುಳ್ಳಿಂದನೇ ಸೃಷ್ಟಿಯಾದಂತ ಇದೊಂದು ಏನು ಧರ್ಮ ಒಡೆಯುವಂತ ಕತೆ ಕತೆ ಅದಲ್ಲ. ಇದನ್ನ ನಾವು ಇಲ್ಲಿಗೆ ಬಂದಾಗಬೇಕು. ಇನ್ನು ಮುಂದೆ ಯಾವುದೇ ರೀತಿಯಾದ ಹಿಂದೂ ದೇಗುಲಗಳ ಮೇಲೆ ಯಾವುದೇ ರೀತಿಯ ಅತ್ಯಾಚಾರ ಅನಾವಶ್ಯಕವಾಗಿ ಇಂಥ ಕಳಂಕ ಬರ್ಲಾರ್ದಂಗೆ ನಾವು ನೋಡ್ಕೋಬೇಕು. ಧರ್ಮಸ್ಥಳದ ಧರ್ಮಾಧಿಕಾರಿ ಅಂದ್ರೆ ಅವನು ಒಬ್ಬ ದೇವಮಾನವ. ಹೆಚ್ಚು ಕಮ್ಮಿ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಜನ ದಿನ ಊಟ ಮಾಡ್ತಾರೆ ಅಲ್ಲಿ. ಅದಷ್ಟೇ ಅಲ್ಲದೆ ಅಲ್ಲಿ ಆಜು ಬಾಜು ಇದ್ದ ಸ್ಕೂಲ್ಗಳಿಗೆ, ಕಾಲೇಜುಗಳಿಗೆ ಒಂದು ಹೊತ್ತು.
ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರೇ ಹಾಗೂ ಲೋಕಸಭಾ ಸದಸ್ಯರಾದಂಥ ಹಿರಿಯರಾದ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಜಿಲ್ಲಾಧ್ಯಕ್ಷರೇ, ಎಲ್ಲ ರಾಜ್ಯ ಜಿಲ್ಲೆಯ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಬಂದಂಥ ಧರ್ಮಸ್ಥಳದ ಎಲ್ಲ ಅಭಿಮಾನಿಗಳೇ, ವೀರೇಂದ್ರ ಹೆಗ್ಗಡೆಯವರ ಅಭಿಮಾನಿಗಳೇ, ಇವತ್ತು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಆ ಧರ್ಮಸ್ಥಳ ರಕ್ಷಣೆ ಆಗಬೇಕು, ಅದರ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡುತ್ತಿರೋರ ವಿರುದ್ಧ ಕಠಿಣವಾಗಿ ಕ್ರಮ ತೆಗೆದಬೇಕು ಅನ್ನುವಂಥ ಒಂದು ಹೋರಾಟವನ್ನು ಇವತ್ತು ಇಡೀ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಡೀತಾ ಇದೆ. ಬಿಜಾಪುರದಲ್ಲಿ ಕೂಡ ನಾವು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಪ್ರತಿಭಟನೆಯ ಉದ್ದೇಶ ಇವತ್ತು ಧರ್ಮಸ್ಥಳ ಬಗ್ಗೆ ಏನು ಕಳೆದ ಹಲವಾರು ತಿಂಗಳು ದಿಂದ ನಡೀತಾ ಇರುವಂತ ಅಪ ಅಪಪ್ರಚಾರ ಅಂದ್ರೆ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಅಪಪ್ರಚಾರ ತಂದು ಅದಕ್ಕೆ ಧಕ್ಕೆ ತರುವಂತ ಕೆಲಸವನ್ನು ಮಾಡುತ್ತಿರುವಂತ ಶಕ್ತಿಗಳನ್ನ ಮಟ್ಟ ಹಾಕಬೇಕು ಅನ್ನುವಂಥದ್ದೊಂದು ನಮ್ಮ ಭಾರತೀಯ ಜನತಾ ಪಕ್ಷ ಆಗ್ರಹವಾಗಿದೆ. ಇವತ್ತು ಎಲ್ಲಾ ತನಿಖೆಯಲ್ಲೂ ಕೂಡ ಸುಳ್ಳಾದರೂ ಕೂಡ ಇನ್ನೂ ಸರಿಯಾದ ರೀತಿಯಲ್ಲಿ ಆರೋಪಿಗಳಿಗೆ ಬಂಧಿಸಿ ಶಿಕ್ಷೆ ಆಗಿಲ್ಲ. ಅವರೆಲ್ಲರೂ ಕೂಡ ಶಿಕ್ಷೆ ಬೇಕು. ಯಾವುದೇ ಸಂಸ್ಥೆ ಇರಲಿ, ಇವತ್ತು ಯಾವುದೇ ಒಂದು ಸಂಘಟನೆ ಇರಲಿ, ಯಾವುದೇ ಒಬ್ಬ ವ್ಯಕ್ತಿ ಇರಲಿ, ಅವ್ರನ್ನೂ ಕೂಡ ಸದಿ ಬಡಿಬೇಕು. ಇಂಥ ಅಪಮಾನ ಮಾಡಿದಂಥ ಒಂದು ವ್ಯಕ್ತಿಗಳಿಗೆ ಕಠಿಣ ಕಠಿಣವಾದಂಥ ಶಿಕ್ಷೆಯನ್ನ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ. ಇವತ್ತು ಧರ್ಮಸ್ಥಳದ ಬಗ್ಗೆ ಈಗಾಗಲೇ ನಮ್ಮ ನಗರ ಅಧ್ಯಕ್ಷರು ಬಹಳಷ್ಟು ವಿವರವಾಗಿ ಮಾತಾಡಿದ್ದಾರೆ. ಲಕ್ಷಾಂತರ ಜನರಿಗೆ ಇವತ್ತು ಸಹಾಯ ಮಾಡುವಂಥದ್ದು, ಅನ್ನ ಹಾಕುವಂಥದ್ದು, ಉದ್ಯೋಗ ಕೊಡುವಂಥದ್ದು, ಸಾಲ ಸೌಲಭ್ಯ ಕೊಟ್ಟವ್ರಿಗೆ ಉದ್ಯೋಗ ಹಚ್ಚುವಂಥದ್ದು ಇಡೀ ರಾಜ್ಯದಲ್ಲಿ ಇವತ್ತು ಒಂದು ದೊಡ್ಡ ಸಂಸ್ಥೆ ಯಾವ್ದಾದ್ರಾಗಿದ್ರೆ ಅದು ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದ ಒಂದು ಧರ್ಮಸ್ಥಳದ ಒಂದು ಸಂಸ್ಥೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಂತ ದೊಡ್ಡ ಒಂದು ಪವಿತ್ರವಾದಂಥ ಸಾರ್ವಜನಿಕರಿಗೆ ಸಹಾಯ ಮಾಡುವಂಥ ಕಾರ್ಯ ಮಾಡುವಂಥ ಕ್ಷೇತ್ರಕ್ಕೆ ಇವ್ರು ಇಷ್ಟು ವಿಳಂಬ ಮಾಡಬಾರ್ದಾಗಿತ್ತು. ಏನೋ ಒಂದ್ ಎರಡು ಕಡೆ ಆಗಿದ್ರು ಮಾಡಿದ್ರು, ಎರಡು ಮೂರು ಕಡೆ ಆಗಿದ್ರು, ಎಲ್ಲಿ ಸಿಗಲೇ ಇಲ್ಲ. ಯಾರ್ದೋ ಒಂದು ಎಲಿಗೇಷನ್ಗೆ ಇವತ್ತು ಸರ್ಕಾರ ಇಷ್ಟು ಮಹತ್ವ ಕೊಡಬಾರ್ದಾಗಿತ್ತು. ತಕ್ಷಣನೇ ಅದನ್ನ ವೇಗವಾಗಿ ಅದನ್ನು ತನಿಖೆ ಮಾಡಿ ಇದು ಸುಳ್ಳು ಅನ್ನುವಂಥದ್ದು ಈಗಾಗಲೇ ಆಗಿದೆ, ಮೊದಲೇ ಆಗಿ ಹೋಗ್ತಿತ್ತು. ಇಷ್ಟು ಜನರಲ್ಲಿ ಭಾವನೆಗಳಿಗೆ ಗೊಂದಲ ಕೊಡುವಂಥದ್ದು, ಜನರ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಮಾಡಿದಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಬರುವಂಥ ದಿನಮಾನಗಳ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಪಕ್ಷ ಕರ್ನಾಟಕದಲ್ಲಿ ಸರ್ವನಾಶ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಈ ಒಂದು ಎಲ್ಲ ಘಟನೆಗಳನ್ನ ಏನು ಈ ಸಂಘಟನೆಗಳು ಮಾಡ್ತಾ ಇದ್ದಾವೆ ಎಲ್ಲವುಗಳು ಘಟನೆಯನ್ನು ನಾನು ಖಂಡಿಸ್ತಾ ಇದ್ದೀನಿ ಅಂತ ಮಾತನ್ನ ಹೇಳಿ, ಬೋಲೋ ಭಾರತ್ ಮಾತಾ ಕಿ.
ನಾಲ್ಕುನೂರು ವರ್ಷಗಳ ಕಾಲ ಮೊಘಲರು, ಎರಡು ನೂರು ವರ್ಷಗಳ ಕಾಲ ಬ್ರಿಟಿಷರು, ಡಚ್ರು, ಪೋರ್ಚುಗೀಸರು ಇವರೆಲ್ಲರೂ ಕೂಡ ನಿರಂತರವಾಗಿ ಹಿಂದೂ ಧರ್ಮದ ಮೇಲೆ ದಾಳಿಯನ್ನ ಮಾಡ್ತಾ ಬಂದರು. ಬಂಧುಗಳೇ, ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅಂದಿನ ದೇಶದ ಹಿಂದೂಗಳ ಜನಸಂಖ್ಯೆ ನಲವತ್ತು ಕೋಟಿ ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ಆ ಎಲ್ಲ ನಲವತ್ತು ಕೋಟಿ ಹಿಂದೂಗಳು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ನಾವು ಹಿಂದೂಗಳೆಲ್ಲ ಸುರಕ್ಷಿತವಾಗಿರ್ಬೋದು, ಹಿಂದೂಗಳು ಸ್ವಾಭಿಮಾನದಿಂದ ಇರ್ಬೋದು ನಮ್ಮ ದೇಶದಲ್ಲಿ ಅಂತ ಹೇಳಿ ತಿಳ್ಕೊಂಡ್ರು. ಆದ್ರೆ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಮಾಡ್ತಾ ಹಿಂದೂಗಳನ್ನ ಸದಾ ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಸದ್ಯ ಬಡಿಯುವಂತ ಕೆಲಸವನ್ನ ಮಾಡ್ತಾ ಬಂದ್ರು ಬಂಧುಗಳೇ. ಇವತ್ತು ನೀವು ನೋಡ್ರಿ, ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಸಾವಿರಾರು ಕಾಶ್ಮೀರ ಪಂಡಿತರ ಹತ್ಯೆ ಆಯ್ತು, ಯಾರೂ ಕೇಳಿಲ್ಲ. ಅದಾದ ನಂತರ ರಾಮನ ಅಸ್ತಿತ್ವ ಇಲ್ಲ, ರಾಮ ಮಂದಿರ ನಿರ್ಮಾಣ ಮಾಡಕ್ಕೂ ಕೂಡ ಇವತ್ತು ವಿರೋಧ ಮಾಡಿದರು ಕಾಂಗ್ರೆಸ್ದವರು. ಕೇಂದ್ರದಲ್ಲಿ ಅಧಿಕಾರದಲ್ಲಿ ಬಂದಂತ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮಾಳೆಗಾಂವ್ ಸ್ಫೋಟದ ಪ್ರಕರಣದಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್ ಅವರನ್ನ ಅರೆಸ್ಟ್ ಮಾಡಿದ್ರು. ಹತ್ತು ವರ್ಷಗಳ ಕಾಲ ಅವರನ್ನ ಕಾರ್ಯಾವಾಸದಲ್ಲಿಟ್ಟರು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮೊದಲನೇ ಸರ್ಕಾರದಲ್ಲಿ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿ ಲಿಂಗಾಯತ ಧರ್ಮವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿದರು. ಅದಾದ ನಂತರ ಇವತ್ತು ಸಿದ್ದರಾಮಯ್ಯನವರೇ ನೂರಾರು ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದೆ. ಒಬ್ಬ I P S ಅಧಿಕಾರಿ ಕಡೆಯಿಂದ ನೀವು ತನಿಖೆ ಮಾಡಿಸಲಿಲ್ಲ. ಲವ್ ಜಿಹಾದದಲ್ಲಿ ಸಾವಿರಾರು ಹಿಂದೂ ಹೆಣ್ಣು ಮಕ್ಕಳ ಮಾನಭಂಗ ಆಗ್ತಾ ಇದೆ, ಕೊಲೆ ಆಗ್ತಾ ಇದೆ. ನೀವು ಕಂಪ್ಲೇಂಟ್ ಕೂಡ ಒಂದು ಪೊಲೀಸ್ ಸ್ಟೇಷನ್ ತೆಗೆದುಕೊಳ್ತಾ ಇಲ್ಲ. ಒಬ್ಬ ಯಾವನೋ ಲೋಫರ್ ಗಿರೀಶ್ ಮಟ್ಟೆನ್ನವ್ರು, ಇನ್ನೊಬ್ಬ ಯಾವನೋ ಬನಾಮದೇವ ವ್ಯಕ್ತಿ ಮುಖಕ್ಕೆ ಸ್ಕಾರ್ಫ್ ಹಾಕೊಂಡು ಬಂದು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಎಡಿಜಿಪಿ ದರ್ಜೆಯ ಹಿರಿಯ I P S ಅಧಿಕಾರಿ ಪ್ರಣಬ್ ಮೋಹಂತಿ ಅವ್ರನ್ನ ನೇಮಕ ಮಾಡಿ ಎಸ್ I T ಅನ್ನು ರಚನೆ ಮಾಡ್ತೀರಿ. ಸದಾ ಹಿಂದೂ ವಿರೋಧಿ ನೀತಿಯನ್ನು ಅಳವಡಿಸ್ಕೊಳ್ತಾ ಇದ್ರಿ ಸಿದ್ದರಾಮಯ್ಯನವರೇ. ಬರುವಂತ ದಿನಮಾನಗಳಲ್ಲಿ ಯಾವ ರೀತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನಿಮಗೆ ವಿರೋಧ ಪಕ್ಷದ ಸ್ಥಾನ ಕೂಡ ಲೋಕಸಭೆಯಲ್ಲಿ ಸಿಕ್ಕಿಲ್ಲ. ಕಾರಣ ಹಿಂದೂ ವಿರೋಧಿ ನೀತಿ. ರಾಮನ ಅಸ್ತಿತ್ವ ಇಲ್ಲ ಅಂತ ಹೇಳ್ತೀರಿ. ಧರ್ಮಸ್ಥಳಕ್ಕೆ ಇವತ್ತು ಕಪ್ಪು ಚುಕ್ಕಿಯನ್ನು ತರಲಿಕ್ಕೆ ಹಿಂದೂಗಳ ಆರಾಧ್ಯ ದೈವನಾದಂತ ಮಂಜು ಮಂಜುನಾಥನಿಗೆ ಇವತ್ತು ಕಪ್ಪು ಚುಕ್ಕೆ ತರುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರತಕ್ಕಂಥದ್ದು ಏನು? ಅಲ್ಲಿ ಯಾರಾದ್ರೂ ಅವರು ಧರ್ಮಸ್ಥಳದ ಟ್ರಸ್ಟ್ನವರು, ನೀವು ಮಂಜುನಾಥನ್ ಟ್ರಸ್ಟ್ನವರು, ನೀವು ಮುಸಲ್ಮಾನರ, ನೀವು ದಲಿತರ, ನೀವು ಲಿಂಗಾಯತರ, ನೀವು ಬ್ರಾಹ್ಮಣರ ಅಂತ ಕೇಳಿದ್ರ? ಜಾತಿ ಮತ ಧರ್ಮ ಪಂಥವನ್ನು ಮೀರಿ ಇವತ್ತು ಎಲ್ಲ ಮುಸಲ್ಮಾನರಿಗೂ ಕೂಡ ಅಲ್ಲಿ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನ ಕೊಟ್ಟರು ಕರ್ನಾಟಕ ತುಂಬೆಲ್ಲ. ನೀವು ಇದನ್ನು ಮರಿಬಾರದು ಸಿದ್ದರಾಮಯ್ಯನವರೇ, ಇದು ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೂ ಮಾಡಕ್ ಸಾಧ್ಯ ಇಲ್ಲ. ಅಂತ ಕೆಲಸವನ್ನ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳು ಮಾಡಿದ್ದಾರೆ ಅನ್ನುವಂತ ಮಾತನ್ನು ಹೇಳ್ತೇನೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ ಅವರು, ನಮ್ಮ ರಾಜ್ಯದ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಎಲ್ಲ ನಾಯಕರು, ಜಿಗಜಿಣಗಿ ಸಾಹೇಬರು, ಎಲ್ಲರ ನೇತೃತ್ವದಲ್ಲಿ ಇವತ್ತು ಪ್ರತಿ ಮಂಡಲದಲ್ಲಿ, ತಾಲೂಕದಲ್ಲಿ ನಾವು ಈ ರೀತಿ ಹೋರಾಟನ ಹಮ್ಮಿಕೊಂಡಿದ್ದೇವೆ. ಜನ ಎಚ್ಚರವಾಗಿದ್ದಾರೆ. ನಾಳೆ ಒಂದನೇ ತಾರೀಕು ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಧರ್ಮಸ್ಥಳಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಬರುವಂತಹ ದಿನಮಾನಗಳಲ್ಲಿ ನೀವು ಏನಾದರೂ ತಿದ್ದುಕೊಳ್ಳದೆ ಹೋದ್ರೆ, ಹಿಂದೂಗಳ ಮೇಲೆ ಏನಾದರೂ ಈ ರೀತಿ ಅಚಾತುರ್ಯದಿಂದ ನಡ್ಕೊಂಡ್ರೆ ನಿಮ್ಮನ್ನ ಇವತ್ತು ಪ್ರತಿ ಜಿಲ್ಲೆಯಲ್ಲಿ ನಾವು ಬರ್ಲಿಕ್ಕೆ ನಾವು ಬಿಡೋದಿಲ್ಲ. ಸಿದ್ದರಾಮಯ್ಯನವರೇ, ಪರಮೇಶ್ವರ್ ಅವರೇ, ಇದನ್ನ ತಕ್ಷಣ ಯಾರು ಮಾಡಿದ್ದಾರೆ ಇದೆಲ್ಲವನ್ನ ರದ್ದು ಮಾಡಿ ದಯವಿಟ್ಟು ಇಡೀ ಸರ್ಕಾರ ವಿಧಾನಸೌಧದಿಂದಲೇ ಧರ್ಮಸ್ಥಳಕ್ಕೆ ಕ್ಷಮೆ ಯಾಚಿಸಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೆಳಕನ್ನು ಕೊಡ್ತಕ್ಕಂಥ ದೇವಾಲಯ ನಾಶ ಮಾಡಿದ್ರೆ ಹಿಂದುತ್ವವನ್ನು ಅಳಿಸಬೇಕು ಅಂತಕ್ಕಂಥ ಹೋರಾಟ ನಡೀತಾ ಅವರಿಂದಲೂ ಕೂಡ. ತದನಂತರ ಬ್ರಿಟಿಷರು ಕೂಡ ಅದೇ ಕೆಲಸ ಮಾಡಿದ್ರು, ಮತಾಂತರ ಮಾಡೋದಿರ್ಬೋದು. ಇದೇ ರೀತಿ ಒಟ್ಟಾರೆ ನಮ್ಮ ದೇಶದಲ್ಲಿ ಮೊಘಲರು ಮತ್ತು ಬ್ರಿಟಿಷರು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದ್ರು. ಆದ್ರೆ ಇವತ್ತ ಮೊಘಲರು ಇಲ್ಲ, ಬ್ರಿಟಿಷರು ಇಲ್ಲ, ಆದ್ರ ಆ ಸಂತತಿ ಬಿಟ್ಟುಗಾರ. ಯಾಕಂದ್ರ ಇವತ್ತು ಮಟ್ಟಣ್ಣವ್ರು ಇರ್ಬೋದು, ತಿಮ್ಮರವಾಡಿ ಇರ್ಬೋದು, ಇವತ್ತು ಅವ್ರು ಮಾಡ್ತಕ್ಕಂಥ ಕೆಲಸ ನೋಡಿದ್ರೆ ಇವತ್ತು ಅವರೇನು ವೈಯಕ್ತಿಕವಾಗಿ ಏನು ಇವತ್ತು ನಮ್ಮ ಧರ್ಮದ ಧರ್ಮಸ್ಥಳದ ದೇವರಂತೇಳಿ ಈ ಭಾಗ ರಾಜ್ಯ ದೇವರು ಅಂತಕ್ಕಂಥ ಒಂದು ಹೆಸರನ್ನು ಪಡ್ಕೊಂಡಂತ ವೀರೇಂದ್ರ ಹೆಗ್ಗಡೆ ಅವರಿಗೆ ಇವತ್ತು ಆ ವ್ಯಕ್ತಿಗೆ ಅಂತ ದೇವತಾ ಮನುಷ್ಯನಿಗೆ ಇವತ್ತು ತಿಮ್ಮರವಾಡಿ ಇರ್ಬೋದು, ಮಟ್ಟಣ್ಣ ಅಂತಕ್ಕಂಥ ದುಷ್ಟ ಶಕ್ತಿಗಳೇನ ಮಾತನಾಡಕತ್ತಾರ. ನಾ ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಏನು ದೊಡ್ಡ ವ್ಯಕ್ತಿಗಳನ್ನ ದೊಡ್ಡ ವ್ಯಕ್ತಿಗಳಿಗೆ ಏನ್ರ ಮಾತಾಡಿದ್ರ ನೀವು ದೊಡ್ಡ ವ್ಯಕ್ತಿ ಆಕಿರ್ತೆ ದೊಡ್ಡ ಮಾತಾಡಕತ್ತಿರೋ ಅಥವಾ ನಿಮ್ಮಿಂದ ಏನದ ಹಿಂದ ಅಂತಕ್ಕಂಥದ್ದನ್ನು, ಇದ್ರ ಹಿಂದೆ ಯಾರು ಕೈವಾಡದೆ ಅಂತಕ್ಕಂಥದ್ದನ್ನು ಇದನ್ನು ಹೊರಗೆ ಬರಬೇಕು ಅಂತಕ್ಕಂಥ ಒತ್ತಾಯ ಸರ್ಕಾರಕ್ಕೆ ಮಾಡ್ತಾ ಇದೀವಿ. ಇವತ್ತು ಸರ್ಕಾರ ಮಲ್ಕೊಂಡ್ಬಿಟ್ಟೈತಿ, ಬರೀ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿ ಕೆಲಸ ಮಾಡಕತ್ತೈತಿ. ಇವತ್ತು ಸರ್ಕಾರಕ್ಕೆ ನಾವು ಪ್ರಶ್ನೆ ಕೇಳ್ತೀವಿ, ಇದು ಎಸ್ I ಡಿಯಿಂದ ಸಾಲೋದಿಲ್ಲ, ಇದಕ್ಕೆ ಇದಕ್ಕೆ ಇನ್ಕ್ವೈರಿ ಸಿ ಬಿ I ಬರಬೇಕು, ಎನ್ I A ಬರಬೇಕು, ಇದಕ್ಕೆ ಇಡಿ ಬರ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡಿ ಇದು ಇದಕ್ಕೆ ಒಟ್ಟಾರೆ ನಮ್ಮ ಭಾರತೀಯ ಜನತಾ ಪಕ್ಷ ಸೆಪ್ಟೆಂಬರ್ ಒಂದನೇ ತಾರೀಕು ಏನ್ ಧರ್ಮಸ್ಥಳ ಚಲೋ ಅಂತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ರಾಜ್ಯಾಧ್ಯಕ್ಷ ಬಿ ವೈ ಕರೆ ಕೊಟ್ಟಾರ. ಇಡೀ ರಾಜ್ಯದಿಂದ ಧರ್ಮಸ್ಥಳದಲ್ಲಿ ಒಂದನೇ ತಾರೀಕು ಸೆಪ್ಟೆಂಬರ್ ಒಂದನೇ ತಾರೀಕು ಅಂತೂ ಅಲ್ಲಿ ದೊಡ್ಡ ಸಮಾವೇಶ ಕೂಡ ಹಮ್ಮಿಕೊಂಡಿದ್ವಿ ಭಾರತೀಯ ಜನತಾ ಪಕ್ಷ. ಬಿಜಾಪುರದಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನಾವು ಅಲ್ಲಿ ಭಾಗಿಯಾಗತ್ತೀವಿ. ಇದು ಒಟ್ಟಾರೆ ಹಿಂದೂ ಧರ್ಮಕ್ಕೆ ಆಗ್ತಕ್ಕಂಥ ಅನ್ಯಾಯ ನಿಲ್ಲಿಸುವವರೆಗೆ ನಾವು ಈ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಭಾರತೀಯ ಜನತಾ ಪಕ್ಷ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೆ.
ಇವತ್ತಿನ ಇವತ್ತಿನ ಈ ಪ್ರತಿಭಟನಾ ಒಂದು ಮೆರವಣಿಗೆ, ಈ ಪ್ರತಿಭಟನಾ ಯಾಕೆ ಅನ್ನೋದು ಬಹುಶಃ ಜನರಿಗೆ ಎಷ್ಟರ ಮಟ್ಟಿಗೆ ಇದು ಗೊತ್ತಾಗ್ಯದ ಗೊತ್ತಿಲ್ಲ.
ಮಾತು.
ಆದರೆ ಇದು ಒಂದು ಕಾಂಗ್ರೆಸ್ಸು ಮತ್ತು ಎಡಪಂಥಿಗಳ ಕೊಲೈಡ್, ಇದು ಎರಡೂ ಜೋಡಾಗಿ ಹಿಂದೂ ಧರ್ಮದ ಏನು ನಮ್ಮ ಕ್ಷೇತ್ರಗಳದವ, ಆ ಕ್ಷೇತ್ರಗಳಲ್ಲಿ ಹಿಂದೂ ಧರ್ಮದ ವಿರುದ್ಧ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಇವತ್ತು ಧರ್ಮಸ್ಥಳ, ಧರ್ಮಸ್ಥಳದಲ್ಲಿ ಇರೋ ಯಾರು? ದೇವರ ಶಿವ. ಆ ಶಿವನ ಕಣ್ಣು ತೆರೆದ್ರೆ ಇವ್ರು ಯಾರೂ ಒಬ್ಬರೂ ಉಳಿಯೋದಿಲ್ಲ. ಅದಕ್ಕಾಗಿ ಇನ್ನಾದರೂ ಇದನ್ನು ಬಿಡ್ರಿ, ನಿಮ್ಮ ಕೈ ಬಿಡ್ರಿ, ಇದರಿಂದ ನಿಮಗೇನೂ ಪ್ರಯೋಜನ ಆಗೋದಿಲ್ಲ, ಜನ ನಿಮ್ಮನ್ನು ಸಹಿಸೋದಿಲ್ಲ, ನೀವು ಮುಂದಿನ ಹಳ್ಳ ಹಿಡಿದು ಹೋಗ್ಬೇಕಾಗ್ತದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂತಂದ್ರೆ ನೀವು ಬೇರೆ ಏನರೇ ಮಾಡಿದ್ರೆ ನಾವು ನಾವು ಇದನ್ನು ಹೇಳ್ತಿರ್ಲಿಲ್ಲ. ಆದರೆ ಇವತ್ತು ಹಿಂದೂ ಧರ್ಮಕ್ಕೆ ನೀವು ಕೈ ಹಾಕಿರಲ್ಲ, ಇನ್ನು ಮುಂದಿನ ದಿನ ಈ ದೇಶದಾಗಂತೂ ಉಳುಗೊಟ್ಟಿಲ್ಲ ನಿಮ್ಮನ್ನು, ಇದನ್ನು ಒಂದು ಸತ್ಯಾನಾಶ ಆಗ್ತದೆ ಅನ್ನೋದು ನಾ ಭಾಳ ಖಂಡಿತ. ರಾಜ್ಯದಿಂದಲೂ ಓಡಿಸ್ತಾರೆ, ಖಂಡಿತವಾಗಿ ಓಡಿಸ್ತಾರೆ, ಬರ್ಕೋರಿ ನಿಮ್ಮ ಎದೆಯಲ್ಲಿ. ಇಲ್ಲಿ ನೋಡ್ರಿ, ಅದು ಗಿರೀಶ್ ಭಟ್ಟು ಮತ್ತೊಂದು ನನಗೇನು ಗೊತ್ತಿಲ್ಲ, ನಾ ಹೇಳೋದು ಹೇಳೀನಿ ನಡ್ರಿ.